ಹಾಂ ಸರ್.
ಎಷ್ಟು ಕಂಪನಿಗಳಿಗೆ ಲೈಸೆನ್ಸ್ ಇದೆ ಅಂತ ಯಾರು ಹೇಳಿಲ್ಲ.
ಹೇಳಿಲ್ಲ ಸರ್, ಯಾರು ಹೇಳಿಲ್ಲ.
ಯಾವ್ಯಾವ ಜಿಲ್ಲೆಯಲ್ಲಿ ಯಾವ ಫೈನಾನ್ಸ್ ಕಂಪನಿಗಳು ಕೆಲಸ ಮಾಡ್ತಿವೆ ಅಂತ ಯಾರು ಹೇಳ್ತಾ ಇಲ್ಲ, ಯಾವ ಶಾಸಕರು ಹೇಳ್ತಾ ಇಲ್ಲ ಅಲ್ವಾ?
ಹೌದು ಸರ್, ಅವರು.
ಎಷ್ಟು ಜಾಣರಾಗಿದ್ದಾರೆ ನೋಡಿ.
ಹಾಂ ಸರ್.
ಯಾವುದಕ್ಕೆ ಲೈಸೆನ್ಸ್ ಇದೆ, ಯಾವುದಕ್ಕೆ ಲೈಸೆನ್ಸ್ ಇಲ್ಲ, ಯಾವ್ದು ಆರ್ ಬಿ I ಅಂಡರ್ನಲ್ಲಿ ನಡೀತಾ ಇದೆ, ಯಾವ್ದು ಎಕ್ಸೆಸ್ ಬಡ್ಡಿ ತಗೋತಾ ಇದ್ದಾರೆ, ಯಾವ ಯಾವ ಸಂಘಗಳಿದೆ, ಯಾವ ಯಾವ ಮೈಕ್ರೋ ಫೈನಾನ್ಸ್ಗಳಿದೆ, ಎಲ್ಲಿದೆ, ಇದನ್ನ ಒಂದು ಪಟ್ಟಿ ಬಿಡುಗಡೆ ಮಾಡ್ಬಿಟ್ಟಿದ್ರೆ ಇವತ್ತು ಜನ ಕುಣಿದು ಕುಪ್ಪಳಿಸ್ಬಿಡು, ಖುಷಿ ಆಗ್ಬಿಡೋರು. ಇನ್ಮೇಲೆ ಇಂಥ ದರಿದ್ರ
ಸರ್, ಒಬ್ಬನಂತಾನೆ ಸಿದ್ ಸಿದ್ದರಾಮಯ್ಯವ್ರ ಅಪ್ಪ ಕೊಟ್ಟಾನೆ ಏನು ಸಾಲ ಅಂತ ಕೇಳ್ತಾನೆ ಒಬ್ಬನು ಬಂದು.
ಸಿದ್ದರಾಮಯ್ಯನವ್ರ ಅಪ್ಪ ಕೊಡ್ಬೇಕಂತ ಸಾಲ
ಹಾಂ, ಅವ್ನು ಅವನು ಬಂದು ಕೇಳ್ದ, ಅವ್ರ ಅಪ್ಪ ಕೊಟ್ಟಾನೇನ್ರಿ ನಿಮ್ಗೆ ಲೋನು, ನಾವು ಕೊಟ್ಟಿದ್ದು ಅಂತ ಹೇಳ್ತಾನೆ.
ಮುಟ್ತಾ ಇಲ್ವಾ?
ಈಗ ನೋಡಿ ಸರ್, ಬೆಳಿಗ್ಗೆ ಇಲ್ಲ ಸರ್, ಮುಟ್ತಾ ಇಲ್ಲ. ಈ ಬೆಳಿಗ್ಗೆನೇ ಅವ್ರು ಇವತ್ತು ಇವತ್ತು ಮುಂಜಾನೆನೇ ಮೂವರು ಬ ಬಂದು ಹೋಗಿದ್ದಾರೆ ನಮ್ಮ ಮನೆ ಹತ್ರ.
ಮುಟ್ತಾ ಇದೆ ಸರ್. ಆಯ್ತು, ಏನ್ ಮಾಡ್ಬೇಕು ಗೊತ್ತಾ? ಅವಾಗ ಬಂದಾಗ ವಿಡಿಯೋ ಮಾಡಿ ಕಳಿಸ್ಕೊಡಿ, ಅವ್ರು ಮುಟ್ಟು ನೋಡ್ಕೊಳಂಗೆ ಮುಟ್ಟಿಸ್ತೀವಿ ನಾವು.
ಹಾಂ ಸರ್.
ಇದೇ ಹೆಣ್ಮಕ್ಳು ಅದೇ ಹೆಣ್ಮಕ್ಳು ಜುಟ್ಟು ಇಟ್ಕೊಂಡು ಹೊಡಿತಾರೆ.
ಹೌದು ಸರ್. ಹೌದು ಸರ್.
ಬುದ್ಧಿವಂತರಾಗ್ತಿದ್ದಾರೆ, wrightnews ನೋಡ್ತಾ ಇದ್ದಾರೆ ಎಲ್ಲ. ಆ ಕ್ಷೇತ್ರ ಶಾಸಕರಿಗೆ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ, ಅನ್ನಪೂರ್ಣ ತುಕಾರಾಮ್ ಅವರೇ, ಬಡ ಜನಗಳು ಸಾಯ್ತಾ ಇದ್ದಾರೆ. ಯಾವಾಗ ಎಷ್ಟು ಸಂಘಗಳಿವೆ, ಎಷ್ಟು ಸಂಘಗಳಿಗೆ ಲೈಸೆನ್ಸ್ ಇದೆ, ಎಷ್ಟು ಸಂಘಗಳಿಗೆ ಲೈಸೆನ್ಸ್ ಇಲ್ಲ, ಯಾಕೆಂದ್ರೆ ನಿಮ್ಮ ನಿಮ್ಮ ಪಕ್ಷವರೇ ಮಾತಾಡಿದ್ದಾರೆ, ಯಾವುದಕ್ಕೆ ಲೈಸೆನ್ಸ್ ಇಲ್ಲ ಅವರೆಲ್ಲದೂ ಕೂಡ ದುಡ್ಡು ಮನ್ನಾ ಅಂತ ಹೇಳಿದ್ದಾರೆ. ಸೊ ಅದನ್ನ ನೀವು ಎಕ್ಸಿಕ್ಯೂಟ್ ಮಾಡಿ.
ಈ ಕೆಲಸ ಮಾಡಿದ್ದೇ ನಿಜವಾದ್ರೆ ಅವರು ನಮ್ಮ ನಮ್ಮ ಈ ಅನ್ನಪೂರ್ಣ ಮೇಡಮ್ರಿಗೆ ನಾವು ಕ್ಷೇತ್ರದ ಜನ ಇನ್ನೊಂದು ಸಲ ಅವ್ರು ಯಾರು ಸೇರ್ತೀವಿ ಸರ್?
ಇಪ್ಪತ್ತು ವರ್ಷ ಅವರೇ ಆಯ್ಕೆ ಆಯ್ತಾರೆ ಬೇಕಾದ್ರೆ.
ಇಡೀ ರಾಜ್ಯದಾಗ ಮತ್ತೆ ಕಾಂಗ್ರೆಸ್ ಬರ್ತದೆ ಸರ್, ಅವ್ರು ಈ ಕೆಲಸ ಮಾಡಿದ್ದೆ ಕರೆವಾದ್ರೆ.
Wrightnews channel sir, Ramesh sir.
ಹಾಂ ಹೌದು ಹೌದು, ಹೇಳಿ, ನಿಮ್ಮ ಹೆಸರು?
ಏನಿಲ್ಲ ಸರ್, ಈಗ ಇವು ಮೈಕ್ರೋ ಫೈನಾನ್ಸ್ಗಳು ಸರ್ಕಾರ ಏನು ಹೇಳಿದಲ್ಲ, ಈಗ ಅದ್ರಾಗ ಆರ್ ಬಿ ಅಂಡ್ರ್ನಾಗ ಯಾವ ಬರ್ತಾವೋ ಯಾವಿಲ್ಲ ಸರ್.
ಹ್ಞೂ
ಈಗ ಮತ್ತೆ ಅವ್ರು ಸ್ಟಾರ್ಟ್ ಮಾಡಿದ್ರು ಬೆಳಿಗ್ಗೆ ಬೆಳಿಗ್ಗೆಯಿಂದನೂ ಈಗ ಮೂರು ಸಲ ಬಂದು ಹೋಗಿದ್ದಾರೆ ಮಂತ್ಯಕ್ಕೆ, ಮೂರು ಸಂಘದವರು.
ಯಾವ ಫೈನಾನ್ಸ್ ಅವರು?
ಅವ್ರು ಇವ್ರು ಸರ್, ಸ್ಪಂದನ ಅಂತೇಳಿ, ಇನ್ನೊಂದು ಎಸ್ ಕೆ ಎಸ್ ಅಂತೇಳಿ, ಇನ್ನೊಂದು ಮುತ್ತೂಟ್ ಫೈನಾನ್ಸ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಜನ ಬಂದಿದ್ದರು ಸರ್ ವಾರ ಹದಿನೈದು ದಿನದಿಂದ. ಈಗ ಇವತ್ತು ಇವತ್ತೇ ಬೆಳಿಗ್ಗೆ ಇಬ್ಬರು ಮೂವರು ಬಂದು ಹೋಗಿದ್ದಾರೆ.
ಓಕೆ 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 ಹ್ಞೂ
ಅವ್ರು ಇವ್ರದ್ದು ಆರ್ ಬಿ I ಅಂಡ್ರನ್ಯಾಗ ನಿಮ್ದು ಲೈಸೆನ್ಸ್ ಐತಿ ಅಂತ ಹೇಳಿದ್ರೆ ಕೇಳಿದ್ರೆ ಅವ್ರು ಇಬ್ಬರು ತೋರಿಸ್ತಾರೆ. ಒಬ್ಬನ ಇಲ್ರಿ ಆಫೀಸ್ನಾಗ ಐತಿ ನಾ ತರ್ತೀನಿ ಅಂತ ಹೇಳಿ ಹೋದ.
ಹ್ಞೂ
ಇವು ಯಾವ ಅಂಡ್ರನ್ಯಾಗ ಅವ್ರು ಅಲ್ಲಿ ಲೈಸೆನ್ಸ್ ಐತಿ, ಲೈಸೆನ್ಸ್ ಇಲ್ಲ, ಯಾವ ಕಟ್ಬೇಕು ಯಾವ ಇಲ್ಲ ಅಂತ ನಮಗೆ ಕನ್ಫ್ಯೂಸ್ ಇತ್ತು ಸರ್. ಈ ಸರ್ಕಾರನೇ ಏನೋ ಹೇಳ್ಬಿಟ್ಟೈತಿ.
ಹ್ಞೂ
ಈಗ ಅದ್ರ ಬಗ್ಗೆ ನಮ್ಗೆ ಕ್ಲಾರಿಟಿ ಇಲ್ಲ ಸರ್.
ಹ್ಞೂ
ಅದು ಅದು ಹೆಂಗೆ ಸರ್ ಅದನ್ನ ಇವರು ಇವ್ರದ್ದು ಐತಿ ಇಲ್ಲ ಕಟ್ಬೇಕು.
ಇಲ್ಲ, ನೀವು ಕೇಳಿದ ಪ್ರಶ್ನೆ ಕರೆಕ್ಟ್ ಆಗಿದೆ. ನಿನ್ನೆ ಅಷ್ಟೇ ಅಧಿವೇಶನ ನಡೀತು.
ಹಾಂ
ಅಧಿವೇಶನದಲ್ಲಿ ಈ ಥರ ಮೈಕ್ರೋ ಫೈನಾನ್ಸ್ ಬಿಲ್ ಪಾಸ್ ಆಯಿತು. ಏನಂದ್ರೆ ನಿಮ್ಮ ಮನೆ ಹತ್ರ ಬಂದು ತೊಂದರೆ ಕೊಡಬಾರ್ದು, ದಬ್ಬಾಳಿಕೆ ಮಾಡಬಾರ್ದು, ದರ್ಪ ಮಾಡಬಾರ್ದು, ಹಿಂಸೆ ಕೊಡಬಾರ್ದು ಅಂತೆಲ್ಲ ಮಾಡಿದ್ದಾರೆ.
ಹಾಂ ಸರ್.
ಎಕ್ಸೆಸ್ ಬಡ್ಡಿ ಹಾಕಬಾರ್ದು ಅಂತೆಲ್ಲ ಮಾಡಿದ್ದಾರೆ.
ಹೌದು ಸರ್. ಹಾಂ ಸರ್.
ಅಲ್ಲಿ ನಮ್ಮ ಜನಪ್ರತಿನಿಧಿಗಳು ಎಷ್ಟು ಜಾಣರು ಅಂದ್ರೆ, ಎಷ್ಟು ಕಂಪನಿಗಳಿಗೆ ಲೈಸೆನ್ಸ್ ಇದೆ ಅಂತ ಯಾರು ಹೇಳಿಲ್ಲ.
ಹಾಂ ಸರ್. ಹೇಳಿಲ್ಲ ಸರ್, ಯಾರು ಹೇಳಿಲ್ಲ.
ಯಾವ್ಯಾವ ಜಿಲ್ಲೆಯಲ್ಲಿ ಯಾವ ಫೈನಾನ್ಸ್ ಕಂಪನಿಗಳು ಕೆಲಸ ಮಾಡ್ತಿವೆ ಅಂತ ಯಾರು ಹೇಳ್ತಾ ಇಲ್ಲ, ಯಾವ ಶಾಸಕರು ಹೇಳ್ತಾ ಇಲ್ಲ ಅಲ್ವಾ?
ಹೌದು ಸರ್, ಅವರು.
ಎಷ್ಟು ಜಾಣರಾಗಿದ್ದಾರೆ ನೋಡಿ.
ಹಾಂ ಸರ್.
ಯಾವುದಕ್ಕೆ ಲೈಸೆನ್ಸ್ ಇದೆ, ಯಾವುದಕ್ಕೆ ಲೈಸೆನ್ಸ್ ಇಲ್ಲ, ಯಾವ್ದು ಆರ್ ಬಿ I ಅಂಡರ್ನಲ್ಲಿ ನಡೀತಾ ಇದೆ, ಯಾವ್ದು ಎಕ್ಸೆಸ್ ಬಡ್ಡಿ ತಗೋತಾ ಇದ್ದಾರೆ, ಯಾವ ಯಾವ ಸಂಘಗಳಿದೆ, ಯಾವ ಯಾವ ಮೈಕ್ರೋ ಫೈನಾನ್ಸ್ಗಳಿದೆ, ಎಲ್ಲಿದೆ, ಇದನ್ನ ಒಂದು ಪಟ್ಟಿ ಬಿಡುಗಡೆ ಮಾಡ್ಬಿಟ್ಟಿದ್ರೆ ಇವತ್ತು ಜನ ಕುಣಿದು ಕುಪ್ಪಳಿಸ್ಬಿಡು, ಖುಷಿ ಆಗ್ಬಿಡೋರು.
ಹ್ಞೂ ಸರ್, ಆಗ್ತಿತ್ತು ಸರ್.
ಓ, ನಾವು ಓಟ್ ಹಾಕಿ ಕಳಿಸ್ಕೊಟ್ಟಿದ್ವಿ, ನಮಗೋಸ್ಕರ ಅಟ್ಲೀಸ್ಟ್ ಅಪರೂಪಕ್ಕೆ ಒಂದು ಪ್ರಶ್ನೆ ಮಾಡ್ದಲ್ಲ ಇವರು ಅಂತ.
ಹಾಂ ಸರ್.
ಅಲ್ವಾ? ಅದನ್ನು ಯಾವ ಶಾಸಕರು ಮಾಡಲಿಲ್ಲ, ಅಲ್ಲಿ ಯಾವ ಮಿನಿಸ್ಟ್ರು ಮಾಡಲಿಲ್ಲ. ಯಾಕೆ ಸರ್ ಕೂತ್ಕೊಂಡು ಚಿಟಿಕೆ ಹೊಡೆದ ತಕ್ಷಣ ಒಬ್ಬ ಜಿಲ್ಲಾಧಿಕಾರಿ ಅಥವಾ ಯಾವುದೋ ರಿಜಿಸ್ಟರ್ ಆಫೀಸಿಂದ ಎಷ್ಟು ಫೈನಾನ್ಸ್ ಕಂಪ್ನಿಗಳು ರಿಜಿಸ್ಟರ್ ಆಗಿವೆ ಅಂತ ಗೊತ್ತಾಗುತ್ತೆ ಸರ್?
ಹಾಂ ಮಾಡ್ಬೋದು. ಹೌದು ಸರ್, ಆಗುತ್ತೆ ಸರ್, ಗೊತ್ತಾಗುತ್ತೆ.
ಯಾಕೆ ನಿನ್ನೆ ಅಧಿವೇಶನದಲ್ಲಿ ಅದನ್ನು ಮಾತಾಡಲಿಲ್ಲ ಅವರು? ಯಾಕೆ ಹೇಳಿ?
ಅದೇ ಸರ್, ಎದಕ್ಕೆ ಸರ್ ಎಲ್ಲ
ನಿಮ್ಗಳಿಗೆ ದ್ರೋಹ ಮಾಡೋ ಕೆಲಸ ಅದು ಮಾಡ್ತಿರೋಂಥದ್ದು. ಮೈಕ್ರೋ ಫೈನಾನ್ಸ್.
ಈ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಸರ್ ಇದು.
ಹ್ಞೂ
ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಸರ್, ಅತ್ಲಾಗೋ ಕತ್ಲು ಇತ್ತಾಗೋ ಕತ್ಲು.
ಹ್ಞೂ ನೋಡಿ, ನಿನ್ನೆ ಕಾನೂನಾಗಿದೆ, ಇವತ್ತು ಮನೆ ಮನೆ ಹತ್ರ ಬರ್ತಾ ಇದ್ದಾರೆ.
ಹೌದು ಸರ್, ಬರ್ತಾ ಸರ್, ನನ್ನ ಹತ್ರ ವಿಡಿಯೋ ಇದೆ ಸರ್, ಬಂದು ಹೋಗಿದ್ದವರು.
ಹಾಂ, ವಿಡಿಯೋ ಇದೆಯಾ? ಹಾಂ, ಅದು ಕಳಿಸ್ಕೊಡಿ. ಇನ್ಮೇಲೆ ಇಂಥ ದರಿದ್ರ
ಸರ್ ಒಬ್ಬನಂತಾನೆ ಸಿದ್ ಸಿದ್ದರಾಮಯ್ಯರ ಅಪ್ಪ ಕೊಟ್ಟಾನೆ ಏನು ಸಾಲ ಅಂತ ಕೇಳ್ತಾನೆ ಒಬ್ಬನು ಬಂದು.
ಸಿದ್ದರಾಮಯ್ಯನವ್ರು ಅಪ್ಪ ಕೊಡ್ಬೇಕಂತ ಸಾಲ?
ಹಾಂ, ಅವ್ನು ಅವನು ಬಂದು ಕೇಳ್ದ, ಅವ್ರ ಅಪ್ಪ ಕೊಟ್ಟಾನೇನ್ರಿ ನಿಮ್ಗೆ ಲೋನು, ನಾವು ಕೊಟ್ಟಿದ್ದು ಅಂತ ಹೇಳ್ತಾನೆ.
ಯಾರು?
ಅವ್ನು ನವಚೈತನ್ಯ ಅದಂತೆ, ನವಚೈತನ್ಯ ಮ್ಯಾನೇಜರ್ ಅಂತ ಅವನು.
ಯಾವ ಮ್ಯಾನೇಜರ್? ಅವನ ಹೆಸರೇನು?
ಸರ್ ಅವ್ರ ಹೆಸರು ಕೇಳಿಲ್ಲ ಸರ್, ಅವ್ರು ಹೇಳಿದ್ರು ಹೆಸರು ಕೇಳಿಲ್ಲ.
ಎಲ್ಲಿರೋದು ಎಲ್ಲಿರೋದು ಅವನು?
ಸಂಡೂರು ಸಂಡೂರು ಸರ್, ಸಂಡೂರು, ಬಳ್ಳಾರಿ ಜಿಲ್ಲಾ, ಸಂಡೂರು ತಾಲೂಕು ಸರ್, ಟೌನು.
ಸಂಡೂರು. ಸಂಡೂರು ಶಾಸಕ ಯಾರು?
ಇವರು ತುಕಾರಾಮ್ ಹಿರಣ್ಮ ಇವರು ಸರ್, ಅನ್ನಪೂರ್ಣ ಅವರು, ಈ ತುಕಾರಾಮ್ ಅನ್ನ ಅನ್ನಪೂರ್ಣ.
ಈಗ ರೀಸೆಂಟಾಗಿ ಗೆದ್ದಿರೋದು ಅವರು ಬೈ ಎಲೆಕ್ಷನಲ್ಲಿ.
ಹೌದು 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 ಸರ್, ಹೌದು.
ಅವ್ರದ್ದು ನಂಬರ್ ಕಳಿಸ್ಕೊಡಿ, ಅಥವಾ ಅವ್ರ ಪಿ ಅವ್ರದ್ದು ಯಾರ್ದಾರು ನಂಬರ್ ಕಳಿಸ್ಕೊಡಿ.
ಈ ಹಾಂ ಸರ್, ಕಳಿಸಿ
ಆ ಶಾಸಕರ ಹತ್ರ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ನಾನೇ ಕನೆಕ್ಟ್ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕನೆಕ್ಟ್ ಮಾಡ್ತೀನಿ. ಈ ನಿಮ್ಮ ಶಾಸಕರಿಗೆ ಹೇಳಿ ಸರ್, ನಮ್ಮ ತಾಲೂಕಿನಲ್ಲಿ ಎಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೆಲಸ ಮಾಡ್ತಿದ್ವಿ ಅಂತ ದಯವಿಟ್ಟು ಹೇಳಿ ಮೇಡಮ್, ಹೇಳಿ ಸರ್, ನಮಗೆ ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಆ ಶಾಸಕರಿಗೆ ಹೇಳಿ, ಅನ್ನಪೂರ್ಣ ತುಕಾರಾಮ್ ಅವ್ರಿಗೆ.
ಸರ್, ನಿಮ್ಮ ನಂಬರ್ ಕಳಿಸಿ. ಹಾಂ ಸರ್. ಹಾಂ ಹಾಂ ಸರ್ ಹಾಂ ಸರ್, ಹೇಳ್ತೀನಿ ಸರ್.
ನೆಕ್ಸ್ಟ್ ಎಲೆಕ್ಷನ್ ಬಂದಾಗಲೂ ಕೂಡ ನಾನು ಇದೇ ಅಜೆಂಡಾ ಇಟ್ಕೊಂಡು ಮಾತಾಡ್ತೀನಿ. ಆಮೇಲೆ ನೀವು ಅವಾಗ ಬಡವರ ಪರವಾಗಿ ನಿಲ್ಲಿಲ್ಲ, ಇವಾಗ ಎರಡೆರಡು ಸಾವಿರ ರೂಪಾಯಿ ಕೊಟ್ಕೊಂಡು.
ಸರ್ ಸರ್ ಇವರು ಸರ್ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು ಉಗ್ರಪ್ಪ ಅವರು, ಉಗ್ರಪ್ಪ ಉಗ್ರಪ್ಪ ಸರ್, ಕಾಂಗ್ರೆಸ್ ಅವರು.
ಹ್ಞೂ ವಿ ಎಸ್ ಉಗ್ರಪ್ಪ. ಹ್ಞೂ ಹ್ಞೂ
ಹಾಂ, ಬಿ ಎಸ್ ಉಗ್ರಪ್ಪ ಸರ್ ಅವರು ಪೇಜ್ ನಂಬರ್ ಹದಿನಾಲ್ಕನಾಗ ಹದಿನಾಲ್ಕನೇ ಪುಟದಲ್ಲಿ ಓದಿ ಹೇಳಿದ್ರಲ್ಲ, ಈ ಆರ್ ಬಿ I ಅಂಡರ್ನ್ಯಾಗ ಯಾವ ಬರ್ತಾವೆ ಯಾವ ಬರಲ್ಲ, ಆರ್ ಬಿ I under ಇದ್ದು ಇದ್ದಿದ್ದವು ಕಟ್ಬೋದು, ಇಲ್ಲಿದ್ದವು ನಿಮ್ಮ ಸಾಲ ತೀರಿದೆ ಅಂತ ಅನ್ಕೊಂಬಿಟ್ರಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹೌದು ಹೌದು.
ಅದು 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 ಯಾವ್ದು ಅಂತ ನಮಗೆ ಕ್ಲಾರಿಟಿ ಇಲ್ಲಲ್ಲ ಸರ್, ಅದು ಯಾವ ಯಾವ ಅಂದ್ರೆ.
ಅದಕ್ಕೆ ನೋಡಿ, ರಾಜ್ ರಾಜಕಾರಣಿಗಳು ಅದೆಲ್ಲ ಲೀಸ್ಟ್ ಕೊಡಲ್ಲ. ಯಾಕೆಂದ್ರೆ ಈ ತರ ವಿಧಾನಸೌಧ ಒಳಗಡೆ ಈ ತರ ನಿಂತ್ಕೊಂಡು ಮಾತಾಡಿದಾಗ ಕಂಪ್ನಿಗಳವರು ಪಾಪ ಅವ್ರ ಮನೆ ಹತ್ರ ಹೋಗ್ತಾರೆ, ಸರ್ ನಮ್ಮ ಹೆಸರು ಹೇಳ್ಬೇಡಿ, ನಿಮ್ಗೆ ಏನೋ ಒಂದು ಇಷ್ಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್, ನಿನ್ನೆ ಧರ್ಮಸ್ಥಳ ಸಂಘ ಐತೆ ಸರ್ ನಮ್ಮದು, ಧರ್ಮಸ್ಥಳ ಕಟ್ಟೋದು ಅದು ನಿಲ್ಲಿಸ್ಬಿಟ್ಟಿವಿ ಸರ್, ಕಟ್ಟಿಲ್ಲ.
ಯಾಕಂದ್ರೆ ನಾವು ಅನ್ಕೋಬೇಕು. ಓಕೆ, ನಿಲ್ಲಿಸ್ಬಿಡಿ ಸರ್. ಈಗ ಯಾ
ಹಾಂ, ಅದು ನಿಲ್ಲಿಸಿದ್ದಕ್ಕೆ ತುಂಬ ಗಲಾಟೆ ಮೇಡಮ್ ಅವ್ರು ಅವ್ರು ಇವರು ಬಂದು.
ಹ್ಮ್ ಏನಂತೆ?
ಹಾಂ ಹಾಂ ಏ ಅದು ಕಟ್ಟಲೇಬೇಕು ನಮ್ದು ಹಂಗೆ ಹಿಂಗೆ ಅದು ಧರ್ಮಸ್ಥಳ ದುಡ್ಡು ಅದು ನೀವು ನಿಲ್ಸಂಗಿಲ್ಲ.
ಹ್ಮ್
ಹನ್ನೊಂದು ವರ್ಷ ಕಟ್ತೀವಿ ಸರ್, ಹನ್ನೊಂದು ವರ್ಷದಿಂದ ಲೇವಾದೇವಿ ಮಾಡ್ತಾ ಬಂದಿದ್ದೀವಿ ಅವ್ರ ತನಕ.
ಹ್ಮ್ ಹ್ಮ್
ನಿನ್ನೆ ಒಂದೇ ಒಂದು ವಾರ ಇಲ್ಲ ಅಂತ ಹೇಳಿದಕ್ಕೆ ಸರ್ ಅಷ್ಟೆಲ್ಲ ತೊಂದರೆ ಮೀ ಕುಂತು ಮೀಟಿಂಗ್ ಮಾಡಿ ರೋಡ್ನೆಲ್ಲ ಗಲಾಟೆ ಮಾಡಿ ಬೈದು, ಹಾಂ ಭಾಳ ಇದು ಇದು ಮಾಡ್ತಾರೆ ಸರ್.
ಹ್ಮ್ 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 ಯಾರು ಅವ್ರ ಹೆಸರೇನು?
ಅವ್ರ ಹೆಸರು ಬರ್ತಾರೆ ಸರ್, ಒಂದು ಮೂರ್ನಾಲ್ಕು ಮಂದಿ ಬರ್ತಾರೆ ಸರ್. ಮಂಜುಳಾ ಮೇಡಮ್ ಇರ್ಲಿ.
ಲೇಡೀಸಾ? ಲೇಡೀಸ್.
ಹೌದು. ಹಾಂ, ಲೇಡಿ ಲೇಡೀಸು ಒಬ್ಬರು ಜೆಂಟ್ಸ್ ಸರ್.
ಓಕೆ, ಅಲ್ಲ ಇನ್ಮೇಲೆ ಯಾಮಾರ್ಸಕ್ಕಾಗಲ್ಲ.
ಸರ್ ಇವತ್ತು ಸರ್ ಅವರು ಸರ್ ನಂಬರ್ ಸಿಗ್ತಲ್ಲ ಸರ್ ನಮಗೆ, ಗಿರೀಶ್ ಮಟ್ಟಣ್ಣವರ್ ಸರ್ ಅವ್ರದ್ದು.
ಇಲ್ಲ ಇಲ್ಲ ಇಲ್ಲಿ ನೋಡಿ, ಲೇಡೀಸ್ಗಳು ಮನೆ ಹತ್ರ ಬಂದರೆ ಸೊ ಇನ್ನೂ ಕಾಲ ಮಿಂಚಿಲ್ಲ.
ಹಾಂ ಸರ್.
ನೆಕ್ಸ್ಟು ಅನ್ಯ ಬಡವರು ಹೆಣ್ಮಕ್ಳಿಗೆ ಇವಾಗ ವಿಷಯ ಗೊತ್ತಾಗ್ತಿದೆ ಯಾವುದು ಮೋಸ ಮಾಡ್ತಿದ್ದಾರೆ ಅಂತ.
ಹ್ಞೂ
ನೆಕ್ಸ್ಟ್ ಇದೇ ಹೆಣ್ಮಕ್ಳು ಅದೇ ಹೆಣ್ಮಕ್ಳು ಜುಟ್ಟು ಇಟ್ಕೊಂಡು ಹೊಡಿತಾರೆ.
ಹೌದು ಸರ್, ಹೌದು ಸರ್.
ಬುದ್ಧಿವಂತರಾಗ್ತಿದ್ದಾರೆ, wrightnews ನೋಡ್ತಾ ಇದ್ದಾರೆ ಎಲ್ಲ.
ಹೌದು ಸರ್, ನೋಡ್ತಾ ಇದ್ದೀವಿ ಸರ್. ನಾನು ಯೂಟ್ಯೂಬ್ನಾಗ ಭಾಳ ನೋಡ್ತೀವಿ ಸರ್ ನಿಮ್ಮ news.
ಹ್ಞೂ, ಚೆನ್ನಾಗಿ ಬರ್ತಿದ್ಯಾ?
ಹ್ಞೂ ಸರ್, ಬರ್ತೀವಿ ಸರ್, ಚೆನ್ನಾಗಿ ಬರ್ತಿದೆ ಸರ್. ಏನಿಲ್ಲ ಸರ್, ಇವು ನೀವು ಇವು ಬೇರೆ ಇವು ನ್ಯಾಷನಲ್ ಚಾನಲ್ ಅದಾವೆ sir, T V nine, Suvarna, T V five, B T V.
ಓಕೆ.
ಇವರು ರಂಗಣ್ಣವರು ಯಾವ್ದಾನ ಒಂದು ಇಶ್ಯೂ ಹಿಡ್ಕೊಂಡು ಎಳ್ದಾಡ್ತಾರೆ ಸರ್.
ಹ್ಞೂ,
ಇಂಥವೆಲ್ಲ ಯಾಕೆ ಮಾತಾಡ್ತಾರೆ ಸರ್ ಅವರಿಗೆ? karnataka ರಾಜ್ಯ ಅಂತ ಜನ ಮೈಕ್ರೋ ಫೈನಾನ್ಸ್ನ್ಯಾಗ ಸಾಲಕ್ಕೆ ಸೂಲಕ್ಕೆ ಸಿಲುಕಿ ಸಾಯ್ತಾ ಇದ್ರಲ್ಲ ಸರ್, ಅವ್ರು ಎದಕ್ಕೆ ಮಾತಾಡ್ತಾರಲ್ಲ ಸರ್ ಅಂತ.
ಅವರು ಬೇರೆ ಬೇರೆ ವಿಷಯಗಳು ಮಾಡ್ತಾ ಇರ್ತಾರೆ. ಅಲ್ಲ, ಬೇರೆ ಬೇರೆ ವಿಷಯಗಳು ಮಾಡ್ತಾ ಇದ್ದಾರೆ, ಅವ್ರದ್ದು ಒಂದು ಚಾನಲ್ ಅವರು ಮಾಡ್ತಾ ಇದ್ದಾರೆ.
ಈಗ ಅವ್ರು ಯಾರು ನೋಡಿ ಸರ್, ನಟಿ ರಶ್ಮಿ ಅವರು ಗೋಲ್ಡ್ ಮ ಸ್ಮಗ್ಲಿಂಗು, ಅವ್ರು ಅಷ್ಟೊಂದು ಸಾಹುಕಾರದೇ ತೋರಿಸ್ತಲ್ಲ ಸರ್, ಬಡ್ರದ್ದು ಯಾಕೆ ತೋರಿಸ್ತಲ್ಲ ಸರ್?
ಹ್ಞೂ ಹ್ಞೂ
ಹಾಂ, ಏನು ಸರ್ ಇದು? ಇದು ಅನ್ಯಾಯನಾ ಅಕ್ರಮನಾ?
ಇಲ್ಲ, ನಾವು ಮಾಡ್ತಾ ಇದೀವಿ ಅಲ್ವಾ,
ಅಂದರೆ ಬಡವರು ಸರ್. ಹಾಂ, ಮಾಡಿ ಸರ್. ಮ ಸರ್ ಅದು ನೀನು ಸರ್ ಸರ್ ಅದು ಜನಕ್ಕೆ ಸರ್, ಈಗ ನಾವಂತೂ ಮೊಬೈಲ್ ಹಿಡ್ಕೊಂಡು ಯೂಟ್ಯೂಬು ಫೇಸ್ಬುಕ್ ನೋಡ್ತಿರ್ತೀನಿ, ನಮಗೆ ಗೊತ್ತಾಗುತ್ತೆ ಸರ್.
ನಾವು ಮಾಡ್ತಾ ಇದೀವಿ, ನಿಮಗೆಲ್ಲ ರೀಚ್ ಆಗಿದೆ. ಹ್ಞೂ,
ನನ್ನಂಥ ಇನ್ನೊಂದು ತಿಳುವಳಿಕೆ ಇಲ್ದಿರೋ ಹಳ್ಳಿ ಹಳ್ಳಿ ಜನಗಳಿಗೆ ಅದು ನಿಮ್ದು ಏನೋ ಸುದ್ದಿ ಮುಟ್ತಾ ಇಲ್ಲ ಸರ್ ಅವರಿಗೆ.
ಮುಟ್ತಾ ಇಲ್ವಾ?
ಈಗ ನೋಡಿ ಸರ್, ಬೆಳಿಗ್ಗೆ ಇಲ್ಲ ಸರ್, ಮುಟ್ತಾ ಇಲ್ಲ. ಈಗ ಬೆಳಿಗ್ಗೆನೇ ಅವ್ರು ಏನೋ ಇವತ್ತು ಇವತ್ತು ಮುಂಜಾನೆನೇ ಮೂವರು ಬಂದು ಹೋಗಿದ್ದಾರೆ ನಮ್ಮ ಮನೆ ಹತ್ರ.
ಮುಟ್ತಾ ಇದೆ ಸರ್. ಆಯಿತು, ಏನು ಮಾಡ್ಬೇಕು ಗೊತ್ತಾ? ಅವಾಗ ಬಂದಾಗ ವಿಡಿಯೋ ಮಾಡಿ ಕಳಿಸ್ಕೊಡಿ.
ಹಾಂ ಸರ್.
ಅವ್ರು ಮುಟ್ಟು ನೋಡ್ಕೊಳ್ಳೋಂಗೆ ಮುಟ್ಟಿಸ್ತೀವಿ ನಾವು.
ಹಾಂ ಸರ್, ಕಳಿಸಿ ಸರ್, ವಿಡಿಯೋ ಕಳಿಸಿ ಅವರಿಗೆ.
ಅವ್ರು ಯಾರ ಜೊತೆ ವಿಡಿಯೋ ಮಾಡಿ ಕಳಿಸ್ಕೊಡಿ, ಅದೇನು ಅಪರಾಧ ಅಲ್ಲ, ಓಕೆನಾ?
ಹಾಂ ಸರ್, ಆಯ್ತು sir.
ಆರ್ ಬಿ ಐ ರೂಲ್ಸ್ ಕೇಳಿ, ವಿಡಿಯೋ ಮಾಡಿಕೊಂಡೇ ಕೇಳಬೇಕು ನೀವು.
ಸರ್ ಈಗ ಬಂದಿರೋ ಒಬ್ಬನು ವಾ ವಾರ ಕಟ್ಟೋದೈತಂತೆ ಸರ್ ಒಂದು ಆರ್ ಬಿ I ರೂಲ್ಸ್ನಾಗ.
ಹ್ಞೂ
ಅವ್ನು ವಾ ಹದಿನೈದು ದಿನಕ್ಕೆ ಒಂದು ಸಲ ಕಟ್ಟೋದು, ವಾರಕ್ಕೆ ಒಂದು ಸಲ ಕಟ್ಟೋದು, ತಿಂಗ್ಳಿಗೆ ಒಂದು ಸಲ ಇಲ್ಲ ಸರ್ ಅವ್ನ ತಕ.
ಹ್ಞೂ ಹ್ಞೂ
ನಮ್ಮ ಹತ್ರ ಐತಣ್ಣ ಲೈಸೆನ್ಸು, ವಾರಕ್ಕೆ ಒಂದು ಸಲ ನಮ್ಮ ತಕ ಇರೋದು ಅಂತ ಹೇಳ್ತಾನೆ.
ಆಯ್ತು, ಅದನ್ನೇ ಕೊಡಕ್ಕೆ ಹೇಳಪ್ಪ ಅವ್ನಿಗೆ. ಕೊಡು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೋಬೇಕು ನೀವು.
ಸರಿ.
ಯಾಕೆಂದರೆ ಸಾಕ್ಷಿ ನಿಮಗೆ ಯಾವುದು ದಾಖಲೆಗಳು ಕೊಟ್ಟಿಲ್ಲ ಅಂದಮೇಲೆ ಸಾಕ್ಷಿ ಆ ವಿಡಿಯೋನೇ ಸಾಕ್ಷಿ.
ಹೌದು ಹೌದು ಸರ್, ಹೌದು.
ಅದೊಂದು ಇಟ್ಕೊಳ್ಳಿ. ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಕೋರ್ಟಿಂದ ಎಫ್ ಐ ಆರ್ ಹಾಕುವ,
ಆಯ್ತು ಸರ್. ಸರ್ ಇವರು ಗಿರೀಶ್ ಸರ್, ಗಿರೀಶ್ ಮಟ್ಟಣ್ಣವರ್ ಸರ್ ಅವ್ರ ನಂಬರ್ ಸರ್, ಅವ್ರ ನಂಬರ್
ಕೋರ್ಟಿಂದ ಕಂಪ್ಲೇಂಟ್ ಮಾಡಿಸುವ, ಓಕೆನಾ? ಸರಿ, ಅವರೇ ಮಾತಾಡ್ತಾರೆ ಬಿಡಿ. ಈಗ ಅವ್ರು ಕೇಳಿಸ್ಕೋತಾರೆ ಕಾರ್ಯಕ್ರಮದಲ್ಲಿ, ಅವ್ರು ಮಾತಾಡ್ತಾರೆ ಬಿಡಿ.
ಹಾಂ ಸರ್, ಹಾಂ ಸರ್.
ಹ್ಞೂ, ಓಕೆ.
ಓಕೆ, ಸ್ವಲ್ಪ ಮಾತಾಡಿ ಕೇಳಿ ಸರ್.
ಅಲ್ಲಿ ಯಾರೇ ಬಂದರೂ ವಿಡಿಯೋ ಮಾಡಿ.
ಹಾಂ ಸರ್. ಸರ್ ಈ ಸಂಡೂರು ಸರ್, ಸಂಡೂರು ಟೌನೇ, ಸಂಡೂರು.
ಯಾವ ನಿಮ್ಮದು? ಸಂಡೂರು. ಓಕೆ ಓಕೆ. ನಿಮ್ಮ ಕ್ಷೇತ್ರ ಶಾಸಕರಿಗೆ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ, ಅನ್ನಪೂರ್ಣ ತುಕಾರಾಮ್ ಅವರೇ, ಬಡ ಜನಗಳು ಸಾಯ್ತಾ ಇದ್ದಾರೆ. ಯಾವಾಗ ಎಷ್ಟು ಸಂಘಗಳಿವೆ, ಎಷ್ಟು ಸಂಘಗಳಿಗೆ ಲೈಸೆನ್ಸ್ ಇದೆ, ಎಷ್ಟು ಸಂಘಗಳಿಗೆ ಲೈಸೆನ್ಸ್ ಇಲ್ಲ? ಯಾಕೆಂದರೆ ನಿಮ್ಮ ನಿಮ್ಮ ಪಕ್ಷವರೇ ಮಾತಾಡಿದ್ದಾರೆ, ಯಾವುದಕ್ಕೆ ಲೈಸೆನ್ಸ್ ಇಲ್ಲ ಅವರೆಲ್ಲದೂ ಕೂಡ ದುಡ್ಡು ಮನ್ನಾ ಅಂತ ಹೇಳಿದ್ದಾರೆ. ಸೊ ಅದನ್ನ ನೀವು ಎಕ್ಸಿಕ್ಯೂಟ್ ಮಾಡಿ. ನೀವು ಬೈ ಎಲೆಕ್ಷನ್ಲೇ ಗೆದ್ದಿರಂಥವ್ರು ಅನ್ನಪೂರ್ಣ ತುಕಾರಾಮ್ ಅವರೇ.
ಹೌದು ಹೌದು ಸರ್.
ಹೌದು
ನೀವು ದೊಡ್ಡ ಹೀರೋ ಹೀರೋಯಿನ್ ಥರ ಪೋಸ್ ಕೊಡೋದು ಬೇಡ ಇವಾಗ. ಇದನ್ನು ಮನೆ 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 ಮನೇಲಿ ದೀಪ ಬೆಳಗ್ಬಿಡುತ್ತೆ ಈ ಥರ ಕೆಲಸ ಮಾಡಿದ್ರೆ. ಯಾಕೆ ಮಾಡ್ತಾ ಇಲ್ಲ ಒಬ್ಬ ಶಾಸಕನಿಗೆ ಆ ಪವರ್ ಇಲ್ಲ ಅಂದಮೇಲೆ ಇವರೇ ಒಬ್ಬ
ಸರ್, ಬಡವರು ಒಂದು ಸರ್ ಇನ್ನೂ ಸರ್ ಸರ್ ಈ ಈ ಕೆಲಸ ಮಾಡಿದ್ದೇ ನಿಜವಾದ್ರೆ ಅವರು ನಮ್ಮ ನಮ್ಮ ಈ ಅನ್ನಪೂರ್ಣ ಮೇಡಮ್ರಿಗೆ ನಾವು ಕ್ಷೇತ್ರದ ಜನ ಇನ್ನೊಂದು ಸಲ ಅವ್ರು ಆರಿಸ್ತೀವಿ ಸರ್.
ಇಪ್ಪತ್ತು ವರ್ಷ ಅವರೇ ಆಯ್ಕೆ ಆಯ್ತಾರೆ ಬೇಕಾದ್ರೆ.
ಇಡೀ ರಾಜ್ಯದಾಗ ಮತ್ತೆ ಕಾಂಗ್ರೆಸ್ ಬರ್ತದೆ ಸರ್ ಅವ್ರು ಈ ಕೆಲಸ ಮಾಡಿದ್ದೆ ಕರೆ ಮಾತ್ರ.
ಹ್ಮ್ ಓಕೆ, ಇಡೀ ರಾಜ್ಯದಲ್ಲೇ ಮತ್ತೆ ಕಾಂಗ್ರೆಸ್ ಬರುತ್ತೆ. ಅನ್ನಪೂರ್ಣ ಅವರು ಕೆಲಸ ಶುರು ಮಾಡಿಬಿಟ್ರೆ.
ಹೌದು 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 ಸರ್. ಯಾಕಂದ್ರೆ ಸರ್ ಈಗ ಹೋಗೋ ಹೋಗೋ ಜೀವ ಉಳಿಸ್ತಂಗೆ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಇದನ್ನು ಮೊದಲು ಮಾಡಬೇಕಾಗಿತ್ತು.
ಅವ್ರು ಯಾ ಇದು ನ್ಯಾಯವಾಗಿರೋದು ಯಾವುದು, ಅನ್ಯಾಯವಾಗಿರೋದು ಯಾವುದು ಅವ್ರು ಹೇಳ್ಬಿಟ್ರೆ ಸರ್ ನಮ್ಮ ರಾಜ್ಯದ ಜನಕ್ಕೆ ಅವರು ಈ ಗೃಹಲಕ್ಷ್ಮಿ ಬೇಡ, ಈ ಬಸ್ ಫ್ರೀ ಬೇಡ, ಈ ಇನ್ನೊಂದು ಬೇಡ ಸರ್, ಇದು ಒಂದು ಮಾಡಿಕೊಟ್ಟು ಬಿಡ್ರಿ ಸರ್, ಅವ್ರಿಗೆ ಭಾಳ ಪುಣ್ಯ ಬರ್ತದೆ ಸರ್ ಅವ್ರಿಗೆ.
ಹ್ಮ್ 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 ಆಯ್ತು.
ಹಾಂ, ಬಡ ಜನ ಉಳಿತದೆ ಸರ್. ಎಷ್ಟೋ ಜನ ಊರಿಗೆ ಬಿಟ್ಟು ಸರ್, ನಮ್ಮ ನಾವು ಪಾತಿ ವ್ಯಾಪಾರ ಮಾಡೋರು, ನನ್ನ ಹತ್ರ ಇರೋದು ಮಾಲು ಮತ್ತು ಇನ್ನೊಂದು ಸಾಮಾನು ಎಲ್ಲ ಮಾರಿ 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 ಧರ್ಮಸ್ಥಳ ಸಂಘ ಕಟ್ಟಿದ್ದೀನಿ.
ಹೌದು. ಹ್ಮ್
ಇಂಥ ಆ ಫೈನಾನ್ಸು ಈ ಫೈನಾನ್ಸು ಮೈಕ್ರೋ ಫೈನಾನ್ಸ್ ಕಟ್ಟೀನಿ, ತಗೊಂಡೀನಿ ಸರ್, ತಗೊಂಡಿನಿ.
ಹ್ಮ್ ಹ್ಮ್
ಈ ಯಾಕೆ ತಗೋಬೇಕಿತ್ತು ಅಂತ ಕೇಳ್ತಾರೆ, ಎದಕ್ಕೆ ಸಾಲ ಮಾಡ್ಬೇಕಿತ್ತು ಅಂತ ಕೇಳ್ತಾರೆ.
ಹ್ಮ್
ವ್ಯವಹಾರ ಮಾಡೋಕೆ ಸರ್, ವ್ಯವಹಾರ ಮಾಡಿದೆ, ವ್ಯವಹಾರ ಮಾಡೋದು ಇವ್ನು ತಗೊಂಡು ಅವ್ನು ಕಟ್ಟೋದು, ಅವ್ನು ತಗೊಂಡು ಇವ್ನು ಕಟ್ಟೋದು, ಸ್ವಲ್ಪ ವ್ಯವಹಾರ ಹಾಕೋದು, ಬಂಡವಾಳ ಹಾಕೋದು, ವ್ಯಾಪಾರ ಇಲ್ಲ ನಮ್ಮದು ಪಾತಿ ವ್ಯಾಪಾರ ಸರ್, ವ್ಯಾಪಾರ ಇಲ್ಲ.
ಹ್ಮ್ ಆಗುತ್ತೆ. ಇಲ್ಲ ಇಲ್ಲ, ಇದು ನೋಡಿ ಲೈಫ್ ಅಂದಮೇಲೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ.
ಆಗಿ ಆಗಿ ಆಗಿದೆ ಸರ್, ಆಗಿದೆ.
ಕೊಡ್ಬೇಕು, ಓಕೆನಾ?
ಈ ಅವ್ರು ತಗೊಂಡು ಅವ್ರಿಗೆ ಕಟ್ಟಿವಲ್ಲ ಸರ್, ಇನ್ನೂ ಇನ್ನೂ ಕಟ್ಟೋದು ಅಂತ ಇಲ್ಲ ಕಟ್ಟೋಕೆ ಈಗ.
ಸರಿ, ಆಯ್ತು, ಓಕೆ, ಆಯಿತು ಆಯ್ತು ಆಯಿತು.